ಇಳಕಲ್ ನಗರದ ಆಶಾದೀಪ ಅಂಗವಿಕಲರ ಸರ್ವ ಅಭಿವೃದ್ಧಿ ಸೇವಾ ಸಂಸ್ಥೆ ಹಾಗೂ ಎಪಿಡಿ ಸಂಸ್ಥೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡು ದಿನಗಳ ಕಾಲ ಬೆಳವಣಿಗೆಯಲ್ಲಿ ನ್ಯೂನತೆ ಇರುವ ಮಕ್ಕಳ ಸಾಧನೆ ಸಲಕರಣೆಗಳ ಮಾಪನ ಶಿಬಿರ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮೂಲಕ ಅತಿಥಿಗಳು ಉದ್ಘಾಟಿಸಿದರು. ನಂತರ ಈ ಕಾರ್ಯಕ್ರಮದ ಕುರಿತು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ರಘು ಹುಬ್ಬಳ್ಳಿಯವರು ಹಾಗೂ ಸ್ಮಿತಾ ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಚೇತನ್ ಗೌಡ, ಧನಂಜಯ ಕುಮಾರ್, ಸ್ಮಿತಾ ಗೌಡ, ನಿರ್ಮಲಾ ತೆಳೆಯೋಟ್, ಶಿವಲೀಲಾ ಹಿರೇಮಠ್ ಮತ್ತು ಮಕ್ಕಳು ಉಪಸ್ಥಿತರಿದ್ದರು.
ಹಾಗೂ ನಮ್ಮ ಸುನೀಲ ಹಿರೇಮಠ ಅವರೇ ಹಾಗೂ ನಿರ್ಮಲಾ ತಳವಾಡ ಅವರೇ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ತಾಯಂದಿರೇ, ತಂದೆಯರೇ ಹಾಗೂ ಮುದ್ದು ಮಕ್ಕಳೇ, ತಮಗೆಲ್ಲರಿಗೂ ಹೃತ್ಪೂರ್ವಕ ನಮಸ್ಕಾರಗಳು. ಇವತ್ತಿನ ದಿನ the Association of People with Disability A P D ಸಂಸ್ಥೆ ಹಾಗೂ ಆಶಾದೀಪ ಅಂಗವಿಕಲ ಸರ್ವಾಭಿವೃದ್ಧಿ ಸೇವಾ ಸಂಸ್ಥೆ ಸಹಯೋಗದಲ್ಲಿ ಇಂದು ವಿಶೇಷ ಅಗತ್ಯವುಳ್ಳ ಮಕ್ಕಳಿಗಾಗಿ ಸರ್ವ ಸಾಧನ ಸಲಕರಣೆಗಳ ತಪಾಸಣೆ ಮೆಜರ್ಮೆಂಟ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಮೆಜರ್ಮೆಂಟ್ ಕ್ಯಾಂಪಲ್ಲಿ ಟೆಕ್ನಿಷಿಯನ್ಗಳಾಗಿ ಧನಂಜಯ ಸರ್ ಅವರು, ನಾಗೇಶ್ ಸರ್ ಅವರು ಮತ್ತು ಸ್ಮಿತಾ ಮೇಡಮ್ ಅವರು ಹಾಗೂ ಚೇತನ್ ಸರ್ ಅವರು ಇವತ್ತಿಗೆ ಕೈಯಿಂದಿರ್ಬೋದು, ಕುಂದ್ರೋದಿರ್ಬೋದು, ಕತ್ತಿಂದಿರ್ಬೋದು, ನಡೆಯೋದ್ರಲ್ಲಿ ಸಮಸ್ಯೆ ಇರ್ಬೋದು, ಕೈ ಕಾಲಿಂದ ಸಮಸ್ಯೆ ಇರ್ಬೋದು, ಯಾವ ಒಂದು ಸಮಸ್ಯೆಗೆ ಆ ಮಗುವಿಗೆ ಬೇಕಾದಂಥ ಸಾಧನ ಸಲಕರಣೆಗಳನ್ನು ಅಳತೆ ಮಾಡ್ತಾರೆ.
ಮುತ್ತ ಮುತ್ತ ಅಡ್ರೆಸ್ ಹೇಳು ಅವ್ರಿಗೆ. ಎಲ್ಲದ ಎಲ್ಲದ್ರ ಕೇಳು.
ಇವತ್ತು ಎಲ್ಲ ಮೆಜರ್ಮೆಂಟ್ ಮಾಡ್ತಾರೆ. ಯಾವುದೇ ಒಂದು ಸಾಧನ ಕೊಡ್ಬೇಕಂತಂದ್ರಪ್ಪ ಅಂದ್ರೆ ಅಳತೆ ಇರ್ಲಾರ್ದ ಆ ಸಾಧನ ನಾವು ಹಂಗ ಕೊಟ್ಟಿವಿ ಅಂದ್ರೆ ಅದರಿಂದ ಸೈಡ್ ಎಫೆಕ್ಟ್ ಆಗ್ತೈತೆ, ಆ ಮಗುವಿಗೆ ಸರಿಯಾಗಿ ಬಳಸಕ್ಕಾಗಲ್ಲ, ಮತ್ತೆ ಆ ಮಗು ಬದಲಾವಣೆ ಹಂತಕ್ಕೆ ಮಾಡೋಕ್ಕಾಗಲ್ಲ. ಉದಾಹರಣೆಗೆ ನಾವು ಶರ್ಟ್ ಹೊಲಿಸ್ತೀವಿ, ಶರ್ಟು ದೊಡ್ಡವ್ರ ಶರ್ಟು ಸಣ್ಣವ್ರಿಗೆ ಹಾಕಕ್ಕಾಗತ್ತ? ಹಾಕಕ್ಕಾಗಂಗಿಲ್ಲ. ಹಂಗ ಯಾವ್ದೋ ಒಂದು ಒಂದು ನಮ್ದು ಉದಾಹರಣೆಗೆ ಅಂಗಿನ ತಗೊಂಡ್ವಿ ಅಂತಂದ್ರಪ್ಪ ಅಂದ್ರೆ ಹಂಗ ಮಕ್ಕಳ ಸಾಧನ ಸಲಕರಣೆ ಕೂಡ ಭಾಳ ಇಂಪಾರ್ಟೆಂಟ್ ಐತೆ. ಅದಕ್ಕೆ ಇವತ್ತಿನ ದಿನ ಮೌಲ್ಯಮಾಪನ ಏನು ಅಸೆಸ್ಮೆಂಟನ್ನು ಮಾಡಿ ಅಳತೆಯನ್ನು ತಗೊಂಡು ಸಾಧ್ಯ ಆದಷ್ಟು ಬೇಗ ಏನು ಮಾಡ್ತಾರಂದ್ರೆ ಇದನ್ನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತಾರೆ. ಅದಕ್ಕೆ ತಮ್ಮಗಳ ಸಹಾಯ ಮತ್ತು ತಮ್ಮಗಳ ಏನು ಇದು ಇನ್ವಾಲ್ವ್ಮೆಂಟು ಬಹಳ ಅತ್ಯವಶ್ಯಕವಾಗಿ ಬೇಕು. ಯಾಕಂದ್ರಪ್ಪ ಅಂದ್ರೆ ನಾವು
ಮೊಬಿಲಿಟಿ ಏನು ಸಾಧನ ಸಲಕರಣೆ ಏನು ರೆಡಿ ಆಗಿ ಬರುತ್ತಲ್ಲ, ಸೊ ಅದನ್ನ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡಬೇಕು. ಅದ್ರ ಜೊತೆಗೇನೆ ಮೆಡಿಕಲ್ ಇಂಟರ್ವೆನ್ಷನ್ ಆಗಿರ್ಬೋದು, ಪ್ರತಿದಿನನೂ ಫಿಸಿಯೋಥೆರಪಿ ಕೂಡ ಕೂಡ ಆ ಮಕ್ಕಳಿಗೆ ಸಿಗಬೇಕು. ಸೊ ಈ ಒಂದು ಮೂರು ಒಂದು ಐಟಮ್ ಅಲ್ಲಿ ನೀವು ಕೆಲಸ ಮಾಡಿದ್ರೆ ಮಗು ಇಂಪ್ರೂವ್ಮೆಂಟ್ ಆಗ್ಲಿಕ್ಕೆ ಆಗಿರ್ಬೋದು, ನಿಂತ್ಕೊಳ್ಳಿಕ್ಕಾಗಿರ್ಬೋದು, ಕೈಗೆ ಅಥವಾ ನಡಿಲಿಕ್ಕೆ ಸಾಧನ ಸಲಕರಣೆ ಏನ್ ಕೊಡ್ತಾ ಇದ್ದೀವಿ ಅದನ್ನ ಮನೇಲಿ ಹಾಗೆ ಮೂಲೆಯಲ್ಲಿ ಬಿಸಾಡೋದು ಅಥವಾ ಆಟದ ಮೇಲೆ ಇಡೋದು ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಫ್ರೀ ಕೊಡ್ತಾರೆ ಅಂತ ಹೇಳಿ ಸ್ವಲ್ಪ ಅಮೌಂಟ್ ಇರ್ತದೆ, ನಾವು ತಗೊಳ್ತೀವಿ ಫ್ರೀ, ಅದೇ ಸರ್ ಎಲ್ಲರೂ ಫ್ರೀ ಕೊಡ್ತಾರೆ ಅಂತ ಹೇಳಿ ಹಾಗೆ ಬಿದ್ದಿರತ್ತೆ. ಅದಕ್ಕೋಸ್ಕರ ಫ್ರೀ ಕೊಟ್ರೆ ಅದ್ರ ವ್ಯಾಲ್ಯೂ ಗೊತ್ತಾಗಿರೋದಿಲ್ಲ, ದುಡ್ಡು ಕೊಟ್ರೆ ಅದ್ರದ್ದು ವ್ಯಾಲ್ಯೂ ಗೊತ್ತಾಗಿರತ್ತೆ. ಈಗ ಟ್ಯಾಬ್ ಹಾಸ್ಪಿಟ್ಲ್ ಅಂತಂದ್ರೆ ಅದನ್ನ ಯೂಸ್ ಮಾಡಲ್ಲ. ಪ್ರೈವೇಟ್ ಇಂದ ಒಂದು ಟೆನ್ ತೌಸಂಡ್ ರುಪೀಸು.